ನೋಡಿ, ಬರಿತಾ ಇದ್ದಾನೆ ಮಗ. ಈಗ ಬಂದಿದ್ದಾನೆ ಫ್ರೆಂಡ್ಸ್. ಇಲ್ಲಲ್ಲ?
ಹ್ಞೂ, ಅಲ್ಲಲ್ಲೇ.
ಮೇಲಿಂದ ಯಾರೋ ಪೇರೆಂಟ್ಸ್ ಸಹಿ ಮಾಡಿ ಎಲ್ಲಾರು.
ಫಸ್ಟಿಗೆಲ್ಲ.
ಹ್ಞೂ, ನೋಡಿ, ಇಲ್ಲಿದ್ದ ನೋಡಿ ನನ್ನ ಮಗ. ಅಲ್ಲಪ್ಪ, ಶಾಣೆದೈತಿ ಫ್ರೆಂಡ್ಸ್. ಮಳೆ ಬರ್ತಾಯಿದೆ, ಈಗ ಹೋಗ್ತೀವಿ. ಕೊಟ್ಟು ಟೈಮ್ 2 ಗಂಟೆ ಆಯಿತು, ಇನ್ನು ಕೊಟ್ಟು ಹೋಗ್ತೇವೆ ಅಲ್ಲ. ನೋಡಿ, ಬಜ್ಜಿ, ಇಲ್ಲಿ ಮೆಣಸಿನ್ಕಾಯಿ ಫ್ರೈ ಮಾಡಿದ್ದು, ಇಲ್ಲಿ ಚಹಾ ಇದೆ ನೋಡಿ. ಇಲ್ಲಿ ಶ್ರೇಯಮ್ಮ ಬಂದ್ಲು, ಇಲ್ಲಿ ಯಜಮಾನ್ರು ತಿಂತಾ ಇದ್ದಾರೆ ಫ್ರೆಂಡ್ಸ. ಬಜ್ಜಿ ಚಹಾ ಈಗ ತಿಂದಮೇಲೆ ಮತ್ತೆ ಸಿಗ್ತದೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಪೂಜೆ ಅದೆಲ್ಲ ಆಯಿತು. ಇನ್ನು ಚಹಾ ಕುಡಿತೀನಿ. ಚಹಾ ಕುಡಿದ್ಬಿಟ್ಟು ಇದನ್ನು ಮಾಡ್ತೀನಿ, ಚಪಾತಿ ಹಿಟ್ಟು ಕಲಿಸ್ತೀನಿ. ಇವತ್ತಿನ ತಿಂಡಿ ಅದೇನು ಮಾಡಲ್ಲ, ಸ್ವಲ್ಪ ಕೆಲಸ ಇದೆ. ಧನುಷನ ಹತ್ರ ಹೋಗ್ಬೇಕಂಥೇಳಿ ಮಾಡ್ತಾಯಿದ್ದೀವಿ. ಸ್ವಲ್ಪ ಬಿಸಿಲು ಬಿದ್ದಿದೆ, ಅದಕ್ಕೆ ಮಳೆ ಇಲ್ಲಲ್ಲ, ಮಳೆ ಇದ್ದರೆ ಬಿಡಬೇಕಂತ ಮಾಡಿದ್ದೀವಿ. ಸ್ಕೂಟ್ರ್ ಮೇಲೆ ಹೋಗೋದಾದ್ರೆ ಫುಲ್ ಚಂಡಿಯಾಗಿ ಹೋಗ್ತೀವಲ್ಲ, ಹಾಗಾಗಿ ಈಗ ಮಳೆ ಇಲ್ಲ, ಹೋಗ್ಬೇಕಂಥೇಳಿ ಸ್ವಲ್ಪ ಚಪಾತಿ ಪದಾರ್ಥ ಏನಾದರೂ ಮಾಡ್ಕೋಬೇಕು. ಮಧ್ಯಾಹ್ನ ಊಟ ಅನ್ನೋ ಅಷ್ಟರಲ್ಲಿ ಹೋಗ್ಬೇಕಂತ ಅಂದ್ಕೊಂಡು ಗೊತ್ತಿಲ್ಲ <laughs> ಯಾವಾಗ ಆಗುತ್ತೋ ಅಂಥೇಳಿ. ಈಗ ಬೇಗ ಬೇಗ ಒಂದು ಸ್ವಲ್ಪ ಚಹಾ ಕುಡಿದ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ತೀನಿ. ಆಲ್ರೆಡಿ 9 ಗಂಟೆ ಮೇಲಾಗಿದೆ. ಈಗ ಚಪಾತಿ ಪದಾರ್ಥ ಮಾಡಿಬಿಡ್ತೀನಿ ಫ್ರೆಂಡ್ಸ್, ಅದಷ್ಟು ಅದನ್ನು ಮಾಡುವಾಗ ಸಿಗ್ತೀನಿ. ಬರೋ ಥರ ಆಗಿದೆ, ಕತ್ಲೆ ಕತ್ಲೆ ಫ್ರೆಂಡ್ಸ್. ನಿನ್ನೆ ಹರಿವೆ ಸೊಪ್ಪು ತಂದಿದ್ವಿ. ಹರಿವೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ತಂದಿದ್ದೆ ನೋಡಿ. ಇದೊಂದು ಕಟ್ಟು ಸಬ್ಸಿಗೆ ತಂದೀನಿ, ಇದೊಂದು ಸ್ವಲ್ಪ ಹರವೆ ಹರವೆ ಚೆನ್ನಾಗಿದೆ. ಈಗ ಹರವೆ ಸೊಪ್ಪು ಇದೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ, ಸ್ವಲ್ಪ ಈ ಮಳೆಗೆ ಪಚ್ಚೆ ಪಚ್ಚೆ ಆಗಿಬಿಟ್ಟಿರ್ತದೆ, ಮುಟ್ಲಿಕ್ಕೆ ಬರಲ್ಲ. ಧನುಷನಿಗೆ ಬೇಕಾಗುವಂಥದ್ದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಕೊಯ್ಲಿಕ್ಕೀಗ. ಹಾಗಾಗಿ ಇಲ್ಲಿ ಹಿಟ್ಟು ಸಹ ಕಲಿಸಿಟ್ಕೊಂಡೆ, ಚಪಾತಿ ಹಿಟ್ಟು ನಾದಿಟ್ಟಿನಿ ಫ್ರೆಂಡ್ಸ. ಪಾತ್ರೆ ಕೂಡ ಇತ್ತು, ಸ್ವಲ್ಪ ತೊಳೆದು ಬಿಟ್ಟೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ಈಗ ಬೆಳಗ್ಗೆ ಹರವೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಅದನ್ನು ಪದಾರ್ಥ ಮಾಡಿ ಚಪಾತಿ ಮಾಡಿದೆ. ಹಿಟ್ಟು ನಾದಿಟ್ಟಿದ್ನೆಲ್ಲ ಅವಾಗಲೇ ತೋರಿಸಿದ ಹಾಗೆ ಚಪಾತಿ ಮಾಡಿದೆ. ಮಾಡಿ ಶ್ರೇಯ ಊಟ ಮಾಡಿದ್ಲು. ಇವತ್ತು ಶ್ರೇಯ ಮನೇಲಿದ್ದಾಳಲ್ಲ, ಹಾಗಾಗಿ ಸಂಡೇ, ಇವತ್ತು ಸಂಡೇ ಆಗಿರೋದ್ರಿಂದ ರಜೆ ಇದೆ, ಮನೇಲಿದ್ದಾಳು. ಈಗ ಅವಳು ಚಪಾತಿ ಮಾಡ್ತಾಯಿದ್ದಾಳೆ, ತೋರಿಸ್ತೀನಿ ನೋಡಿ. ಶ್ರೇಯ ಚಪಾತಿ ಮಾಡತ್ತಾಳೆ ಈಗ. ನಾನು ಎಷ್ಟೋತನ ಮಾಡಿದ್ದೆ, ಅವಳು ತುಂಬ ದಿನ ಆಯ್ತು ಮಾಡಿರಲಿಲ್ಲ ಫ್ರೆಂಡ್ಸಿಗೆ, ಹಚ್ಚಿರಲಿಲ್ಲ ನಾನು ಅವಳಿಗೆ. ಇವತ್ತು ಮನೆಯಲ್ಲಿದ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಮಾಡಲಿ ಅಂಥೇಳಿ ಹಚ್ಚಿದೆ.
ನೋಡಿ, ಇಲ್ಲಿ ಚಪಾತಿ ಮಾಡ್ತಾಯಿದ್ದೆ, ಕಾಣ್ತಿರ್ಬೋದು ನಿಮಗೂ ಕೂಡ. ಚಪಾತಿ ಇಲ್ಲಿ ಹರವೆ ಸೊಪ್ಪು ಪದಾರ್ಥ ಮಾಡಿದ್ದೇನೆ ನೋಡಿ, ಕಾಣ್ತಿರ್ಬೋದು. ಹರವೆ ಸೊಪ್ಪಿನ ಪಲ್ಯ ತಂದಿದ್ದೆ, ಅದನ್ನು ಕ್ಲೀನ್ ಮಾಡಿ ತೊಳೆದು ಈಗ ಇದೊಂದು ಪದಾರ್ಥ ಮಾಡಿದೆ ಫ್ರೆಂಡ್ಸ್. ಧನುಷನ ಹತ್ರ ಹೋಗಲಿಕ್ಕೆ ಸ್ವಲ್ಪ ಮೊಸರು, ಇದು ಮೊಸರು ಕಟ್ ಮಾಡಿ ಡಬ್ಬದಲ್ಲಿ ಹಾಕೋತೇನೆ ನಾನು ಅವನಿಗೆ ಹೋಗುವಾಗ. ಇದೊಂದಿಷ್ಟು, ಇದೊಂದು ಐದಾರು ಚಪಾತಿ ಶ್ರೇಯ ಮಾಡ್ತಾಳೆ ಫ್ರೆಂಡ್ಸಿಗೆ. ಇದಷ್ಟು ನಾನು ಎಲ್ಲ ಇನ್ನು ಪ್ಯಾಕ್ ಮಾಡ್ಕೋಬೇಕು. ಅದೆಲ್ಲವನ್ನೀಗ ಪ್ಯಾಕ್ ಮಾಡ್ಕೋತೇನೆ. ಮಳೆ ಇಲ್ಲ, ಸ್ವಲ್ಪ ಇದಾಗಿದೆ, ಮೋಡಿದೆ, ಹಾಗೆ ಮಳೆ ಏನಿಲ್ಲ. ಈಗ ಯಜಮಾನ್ರು ಬರ್ತಾರೆ, ಬಂದು ಊಟ ಮಾಡ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಹಾಗಾಗಿ ಹೋಗ್ತೀನಿ. ಬಟ್ಟೆ ಕೂಡ ತೊಳೆದು ಹಾಕಿದ್ದೇವೆ, ಏನೇನಾಗುತ್ತೆ ನೋಡ್ತೀನಿ ಫ್ರೆಂಡ್ಸ್, ಮತ್ತೆ ಸಿಗ್ತೇನೆ. ಮಗನ ಹತ್ರ ಹೊರಟಿವಿ ಫ್ರೆಂಡ್ಸ. ಮಳೆ ಇಲ್ಲ ಈಗ, ಸ್ವಲ್ಪ ಮಳೆ ಕಮ್ಮಿ ಇದೆ. ಹಾಗಾಗಿ ಯಾಕೆ? ಹಾಂ, ಯಾಕೆ ಹೇಳು? ನೋಡಿ, ಮಗನ ಚಪ್ಪಲ್ ಹಾಕೊಂಡು ಹೋಗಂತ ಹೇಳ್ತಾ ಇದ್ಲು. ಅವನ ಚಪ್ಪಲ್ ನಂಗೆ ಬರ್ತಾವೆ ಫ್ರೆಂಡ್ಸ್, ಅದಕ್ಕಾಗಿ ಅವನು ಜಾಸ್ತಿ ಹಾಕ್ತಿದ್ನಿ. ಶ್ರೇಯಮ್ಮ ಬಾ. ಹಾಂ, ಬಟ್ಟೆ ತಕ್ಕೋ, ಬಟ್ಟೆ ಒಳಗೆ ಹಾಕಿ ಹೋಗು. ಹಾಂ, ಮೋಡಾತು, ಬಟ್ಟೆ ಒಳಗೆ ಹಾಕೊಂಡು ಹೋಗ. ನಿಮ್ಮಪ್ಪ ನಂಗೆ ಇಲ್ಲೇ ಇರಲಿ ಬಿಡೋದು, ಈಗ ತೊಳೆದು ಹಾಕಿದ್ದೈತಿ, ಉಳ್ಕೋದೆಲ್ಲ ಇರಲಿ ಐತೆ. ನೋಡಿ ಫ್ರೆಂಡ್ಸ, ನಾವು ಇಲ್ಲಿವರೆಗೂ ಬಂದು ಹೋಗ್ಬೇಕನ್ನೋಷ್ಟ್ರಲ್ಲಿ ಮಳೆ ಬಂದುಬಿಡ್ತು. ಮತ್ತೆ ರಿಟರ್ನ್ ಮನೆ ಒಳಗಡೆ ಹೋಗಿ ಈಗ ಹೋಗ್ತಾ ಇದ್ದೀವಿ ಶಾಲೆಗೆ. ಇದು ಮಳೆ ಅಂದರೆ ಗ್ಯಾರಂಟಿ ಮಳೆ ಅಲ್ಲಲ್ಲ, ಯಾವಾಗ ಮಳೆ ಬರುತ್ತೋ, ಯಾವಾಗ ಸುರಿಲಿಕ್ಕೆ ಸ್ಟಾರ್ಟ್ ಆಗುತ್ತೋ, ಯಾವಾಗ ಬಿಡ್ತೋ ಗೊತ್ತಿಲ್ಲ. ಈಗ ಸ್ವಲ್ಪ ಸುಂಕ್ರಂಗೆ ಐತಿ, ಸಪೂರ ಹೋಗ್ತೀವಿ ಫ್ರೆಂಡ್ಸ್, ಮತ್ತು ಲೇಟ್ ಆಗುತ್ತೆ ಅಲ್ಲ ರೀ. ನೋಡಿ ನೋಡಿ. ಹೌದು, ಶಾಲೆ ಬಂತು ನೋಡಿ, ಶಾಲೆ ಹತ್ತಿರ ಬಂದೀವಿ.
ಮೊರಾರ್ಜಿ ದೇಸಾಯಿ.
ಇವತ್ತು ಸಂಡೇ ಅಲ್ವಾ? ನೋಡಿ, ಪೇರೆಂಟ್ಸ್ ಮಕ್ಕಳ ಹತ್ರ ಬಂದರೆ ಈ ಥರ ಸಹಿ ಮಾಡಿ ಹೋಗ್ಬೇಕು ನಾವು. ಬಂದ ತಕ್ಷಣ ಸಹಿ ಮಾಡಬೇಕು, ಹೋಗುವಾಗ ಸಹಿ ಮಾಡಬೇಕು, ಎಷ್ಟೋ ತನಕ ಇದ್ದೀವಿ ಅಂತ ಹೇಳಬೇಕು ಅಲ್ಲ?
ಎಷ್ಟೊತ್ತಿಗೆ ಬಂದಿದೆಯಾ?
ಹಾಂ.
ಎಷ್ಟೊತ್ತಿಗೆ?
12 ಆಗಿ ಹೋಗಿತ್ತು.
12:30.
ನೋಡಿ, ಬರಿತಾ ಇದ್ದಾನೆ ಮಗ. ಈಗ ಬಂದಿದ್ದಾನೆ ಫ್ರೆಂಡ್ಸ್. ಇಲ್ಲಲ್ಲ.
ಹ್ಞೂ, ಅಲ್ಲಲ್ಲೇ.
ಮೇಲಿಂದ ಯಾರೋ ಪೇರೆಂಟ್ಸ್ ಸಹಿ ಮಾಡಿ ಎಲ್ಲಾರು.
ಅವ್ರು ಫಸ್ಟಿಗೆಲ್ಲ.
ಹ್ಞೂ, ನೋಡಿ ಇಲ್ಲಿದ್ದ ನೋಡಿ ನನ್ನ ಮಗ. ಅಲ್ಲಪ್ಪ, ಶಾಣೆದೈತಿ ಫ್ರೆಂಡ್ಸ್. ಮಳೆ ಬರ್ತಾಯಿದೆ, ಈಗ ಹೋಗ್ತೀವಿ. ಕೊಟ್ಟು ಟೈಮ್ 2 ಗಂಟೆ ಆಯಿತು, ಇನ್ನು ಕೊಟ್ಟು ಹೋಗ್ತೇವೆ ಅಲ್ಲ.
ಹಾಕು.
ಹೋಗ್ತಾ ಇದ್ದಾನೆ, ನೋಡ್ತಾ ಇಲ್ಲ ಈ ಕಡೆಗೆ ಹೋಗ್ತಾ ಇದ್ದಾನೆ. ಸೊ ನಾವು ಹೊರಟೀವಿ ನೋಡಿ. ಟೈಮ್ ಆಯಿತು, ಮಳೆ ಸ್ವಲ್ಪ ಕಮ್ಮಿ ಆಗಿದೆ, ಗಾಳಿ ಬಿಟ್ಟಿದೆ, ಹಾಗಾಗಿ ನಾವು ಹೋಗ್ತೀವಿ. ಯಾಕೆ ಸ್ಕೂಟ್ರ್ ಮೇಲೆ ಹೋಗ್ಬೇಕು, ಮಳೆ ಬಂದರೆ ಕಷ್ಟ. ಎರಡು ಕಡೆ ನಿಂತು ಬಂದೀವಿ, ಈಗ ಮಳೆ ಬರ್ತಾಯಿದೆ ಅಂಥೇಳಿ ಅಲ್ಲೆಲ್ಲೆಲ್ಲೆಲ್ಲೇ ಈಗ ಹೊರಡ್ತೇವೆ. ಇರ್ಲಿ ಬಿಡ್ರಿ, ಅದ್ರಾಗ ಅವು ಅಲ್ಲೇ ಇರೋಲ್ಲ. ಹ್ಞೂ, ರೈನ್ ಕೋಟ್ ಏನು ಹಾಕೋ, ಅದು ಮಳೆ ಬಂದ್ರೆ ಹಾಕೋನು. ಅಯ್ಯ, ಫೋನ್ ಹಿಡ್ಕೊತ ತರ್ರಿ, ಫೋನ್ ಬಂದಂದ್ರೆ ಅವರೇ ಮತ್ತು ಮಳೆ ಬರಾಗ ನಾ ಹಿಡ್ಕೊತ ನೋಡ್ರಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ವಾತಾವರಣ, ಗಿಡಗಳು ಸುತ್ತಮುತ್ತ ಗಿಡಗಳು ನೋಡಿ. ಅವ್ರ ಶಾಲೆಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಗಿಡಗಳು, ಹೂವಿನ ಗಿಡಗಳು, ಗಾರ್ಡನ್ ಚೆನ್ನಾಗಿ ಮಾಡಿದ್ದಾರೆ ಆ ಕಡೆಗೆಲ್ಲ. ಮಸ್ತಾಗಿದೆ. ಹಾಸ್ಟೆಲ್ ಬೋರ್ಡು ಅಲ್ಲಿದೆ ಫ್ರೆಂಡ್ಸ್, ಕಲ್ಲಿದೆ ನೋಡಿ, ಕಾಣ್ತಿರ್ಬೋದಲ್ಲ, ಚೆನ್ನಾಗಿದೆ ಎಲ್ಲ. ಶಾಲೆ ಮಸ್ತಿದೆ ಇಲ್ಲಿ. ಮತ್ತು ನಮ್ಮ ಧನುಷ್ 4.
ಹಾಂ. ಅಪ್ಪ ಹೊಸ ಕೊಡಿ, ಹಳೆ ಕೊಡಿನ.
ಹಳೇದು ಐತ್ರ ಅಂತ.
ನೀವು ಕೊಡ್ಬೋದಿತ್ತಲ್ಲ.
ಅವ್ನು ಕ್ಯಾಪ್ ಹಾಕೊಂಬರ್ತಾನಂತ.
ಬೇಡತನ.
ಹ್ಞೂ ಫ್ರೆಂಡ್ಸ್, ಈಗ ಹೋಗ್ತೀವಿ. ಇಲ್ಲಿ ಗಿಡಗಳು ತುಂಬ ರೋಡ್ ಗುಂಟ ಹಸಿರಿನ ಮಧ್ಯಕ್ಕೆ ಹೋದ್ರೆ ಏನೋ ಒಂಥರ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ, ಮಸ್ತಾಗಿದೆ. ಸ್ವಲ್ಪ ವಿಡಿಯೋ ಮಾಡ್ಕೊತೀನಿ. ಗ್ರೀನ್ ಗ್ರೀನ್ ಚೆನ್ನಾಗಿದೆ. ನೋಡ್ರಿ ಎಷ್ಟು ಚೆನ್ನಾಗೈತಿ. ಇಲ್ಲಿ ಶಾಲೆಗೆ ಹೋಗಿ ಬರ್ತಾ ಇದ್ದೀವಿ. ನಡ್ಬಾರ್ಕ ರೋಡ್ ಮಾತ್ರ ಸುತ್ತ ಗ್ರೀನ್ ಗ್ರೀನ್ ಗಿಡಗಳು. ಇದು ಎಷ್ಟು ಚೆನ್ನಾಗಿದೆ ನೋಡ್ರಿ. ನೋಡಿ ಈಗ ಬಂದೀವಿ ಫ್ರೆಂಡ್ಸ್ ಮನೆಗೆ. 2:30 ಆಗಿದೆ ಟೈಮ್. ಧನುಷನ ಹತ್ರ ಹೋಗಿ ಬಂದೀವಿ ನೋಡಿ, 2:30 ಆಯ್ತು. ಮಳೆಯಲ್ಲಿ ಅಲ್ಲೆಷ್ಟು ಅಲ್ಲೆಷ್ಟು ನಿಂತ್ಕೊಂತ ಮಳೆಯಲ್ಲಿ ತಸ್ಕೊತ ಬಂದೆ ನೋಡಿ. ಈಗ ಊಟಕ್ಕೆ ಕೊಡ್ತೀನಿ, ಟೈಮ್ 2:30 ಆಗಿದೆ, ಊಟಕ್ಕೆ ಕೊಟ್ಬಿಡ್ತೀನಿ.
ಫ್ರೆಂಡ್ಸ ನೋಡಿ, ಸಾಯಂಕಾಲ ಮಳೆ ಇದೆ. ಯಜಮಾನ್ರಿಗೆ ಸ್ವಲ್ಪ ಮಳೆಯಲ್ಲಿ ಚಂಡಿಯಾಗಿ ಬಂದರು, ಸ್ವಲ್ಪ ಖಾರ ಖಾರವಾಗಿ ಬಜ್ಜಿ ಮಾಡಂತಂದರು. ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ. ಇದ್ರ ಮೆಣ್ಸಿನ್ಕಾಯಿ ಬಜ್ಜಿ, ಮೆಣ್ಸಿನ್ಕಾಯಿ ಸಿಗ್ತಾವಲ್ಲ ಫ್ರೆಂಡ್ಸ್, ಅದು ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇರುತ್ತೆ, ಸ್ವಲ್ಪ ಖಾರ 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 ಚೆನ್ನಾಗಿ. ಇದು ಬಜ್ಜಿ ಮತ್ತು ಚಹಾ ಅಂದರೆ ಸೂಪರಾಗಿರುತ್ತೆ. ಹೇಗೆ ನೋಡಿ, ಸಾಯಂಕಾಲ ಅಡಿಗಿದೆ, ಚಪಾತಿ ಪದಾರ್ಥ ಎಲ್ಲ ಇದೆ ಫ್ರೆಂಡ್ಸ್, ಐತಿ. ಹೇಗೆ ಒಂದು ನಾಲ್ಕು ಬಜ್ಜಿ ಹಾಕ್ತಾಯಿದ್ದೀನಿ ನಾನು. ತುಂಬ ಟೇಸ್ಟಿಯಾಗಿರ್ತಾವೆ ಫ್ರೆಂಡ್ಸ್ ಬಜ್ಜಿ, ಮಸ್ತ್ ಆಗ್ತಾವೆ. ಚಿಕ್ಕ ಚಿಕ್ಕದು ತೊಗೊಂಬಂದಿದ್ದೆ ನಮ್ಮ ಮನೆ ಸಂತೆಯಲ್ಲಿ. ದೊಡ್ಡ ತಂದರೆ ಎಣ್ಣೆ ತುಂಬ ಜಾಸ್ತಿ ಬೇಕಾಗುತ್ತೆ ಅಂಥೇಳಿ ಚಿಕ್ಕ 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 ಚಿಕ್ಕದು ಬಜ್ಜಿ ತೊಗೊಂಬಂದಿದ್ನಿ. ನೀವು ಬಜ್ಜಿ ಎಲ್ಲ ಸಾರಿ ಮೆಣಸು ನೋಡಿ, ಈ ಥರ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಹಾಗೆ ಮಾಡ್ತೀನಿ, ನೋಡ್ತೀನಿ ಹೇಗಪ್ಪ ಅಂತೇಳಿ ಹೇಳ್ಬಿಟ್ಟು ಒಂದು ಫುಲ್ ಒಂದು ಇಡೀನೇ ಮಾಡಿ ನೋಡ್ತೀನಿ. ಹಿಟ್ಟು ಖಾಲಿ ಆಯಿತು. ನೋಡಿ ಹಾಕಿದೆ. ಇದು ಉಳಿದಿರೋಂಥ ಹಿಟ್ಟು ವೇಸ್ಟ್ ಆಗ್ತೈತಿ ಫ್ರೆಂಡ್ಸ್. ಈಗ ಇದ್ರ ಮೇಲೆ ಹಾಕಿಬಿಡ್ತೀನಿ, ಸ್ವಲ್ಪ ಬರ್ತೈತಿ. ಪಾತ್ರೆ ತೊಳೆದಿಲ್ಲ ಫ್ರೆಂಡ್ಸ್, ಸಾಯಂಕಾಲ ಸ್ವಲ್ಪ ಕೆಲಸ ಇತ್ತು. ಇನ್ನು ಬಜ್ಜಿ ಮಾಡಿ ಊಟದಿಂದ ಎಲ್ಲ ಪಾತ್ರೆ ತೊಳೆದ್ಬಿಟ್ಟು ಮಕ್ಕೋತೀನಿ. ನೋಡಿ ಎಷ್ಟು ಅಂಗಡಿಯಲ್ಲಿ ತಂದು ತಿಂತೀವಲ್ಲ ಅದೇ ಥರ ಆಗ್ತಾವೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತಾವೆ. ನೋಡಿ ಮಸ್ತಾಗಿ ಬರ್ತಾವೆ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಪ್ಲೀಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ. ನೋಡಿ ಮೆಣಸಿನ್ಕಾಯಿ ಬಜ್ಜಿ ಮತ್ತು ಇದರೊಟ್ಟಿಗೆ ನಮ್ಮ ಯಜಮಾನ್ರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿರೋಂಥ ಮೆಣಸು ಬೇಕೇ ಬೇಕು ಅದರೊಟ್ಟಿಗೆ, ಇಲ್ಲಾಂದರೆ ತಿನ್ನೋದೇ ಇಲ್ಲ ಅವರು. ಈರುಳ್ಳಿ ಬೇಕು ಇದರೊಟ್ಟಿಗೆ. ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ತೀನಿ. ಉದ್ದುದ್ದ ರೊಟ್ಟಿಯಲ್ಲೆಲ್ಲ ತಿಂತೀವಲ್ಲ ಆ ಥರ ಚೆನ್ನಾಗಿರುತ್ತೆ. ಈರುಳ್ಳಿ ಹಸಿಮೆಣಸು ಒಟ್ಟಿಗೆ ತಿಂದರೆ. ಇದರೊಟ್ಟಿಗೆ ಬಿಸಿ ಬಿಸಿ ಸ್ವಲ್ಪ ಚಹಾ. ಈಗ ಚಹಾ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಬಜ್ಜಿ ಚಹಾ ಕೊಡ್ತೇನೆ ಅವರಿಗೆ. ಬಂದಿದ್ದಾರೆ, ಬಂದು ಸ್ನಾನಕ್ಕೆ ಹೋಗಿದ್ದಾರೆ. ಸ್ವಲ್ಪ ಚಹಾ ಬೇಕಾಗಿದೆ ಅವರಿಗೆ ಇವತ್ತು, ಯಾಕೋ ಗೊತ್ತಿಲ್ಲ.
ಸ್ವಲ್ಪ ಸುಡು ಸುಡು ಚಹಾ ಬಜ್ಜಿ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡಿ ನೋಡಿ. ಹೊರಗಡೆ ತಂದು ತಿನ್ನೋಕ್ಕಿಂತ ಮನೆಯಲ್ಲಿ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಹೊರಗಡೆ ಮಳೆ ಇದೆ, ಆದರೂ ಸೆಕೆ ಆಗ್ತಾಯಿದೆ ನೋಡಿ ಇಷ್ಟೊಂದು. ಈಗ ಇವು ಕೂಡ ಕರೆದು ಫ್ರೆಂಡ್ಸ ತೆಗೆದುಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಜ್ಜಿ ಬಂದವು, ಸೂಪರಾಗಿ ಮಸ್ತಾಕವ ಫ್ರೆಂಡ್ಸ್ ಬಜ್ಜಿ. ಈ ಕಡೆ ಚಾವಡಿ ಇಟ್ಟು ಹಾಕಿದ್ದೇನೆ, ಸಕ್ಕರೆಗೆ ಸಕ್ಕರೆ ಇಟ್ಟು ಹಾಕ್ತೀನಿ. ನೋಡಿ ಈ ಬಯ್ಯಾಸ್ ಕೂಡ ನಿಂತಾಯ್ತು. ಸೆಕೆಗೆ ನೋಡಿ ಕೈ ಮೇಲೆಲ್ಲ ನೀರು. ಮಳೆ ಆಗ್ತಾಯಿದೆ, ಆದರೂ ಅಷ್ಟು ಸೆಕೆ ಆಗುತ್ತೆ ನನಗೆ. ಶ್ರೇಯಾನು ಎಕ್ಸಾಮ್ದವು ಫ್ರೆಂಡ್ಸ, ಓದ್ತಾ ಕೂತಿದ್ದಾಳೆ ಅವಳು. ಅವಳಿಗೆ ಒಂದೆರಡು ಪ್ಲೇಟಲ್ಲಿ ಹಾಕಿ ಅಲ್ಲೇ ಕೊಟ್ಟು ಬರ್ತೀನಿ. ಅಲ್ಲೇ ತಿಂತ ಓದ್ತಾಳೆ ಅವಳು ಅಂಥೇಳಿ ಅಷ್ಟೇ. ಕುದಿದೆ ನೋಡಿ ಬಜ್ಜಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಚಹಾ ಬಜ್ಜಿ ಒಟ್ಟಿಗೆ ತೋರಿಸ್ತೇನೆ ನೋಡಿ. ಬಜ್ಜಿ ಇಲ್ಲಿ ಮೆಣಸಿನ್ಕಾಯಿ ಫ್ರೈ ಮಾಡಿದ್ದು, ಇಲ್ಲಿ ಚಹಾ ಇದೆ ನೋಡಿ. ಇಲ್ಲಿ ಶ್ರೇಯಮ್ಮ ಬಂದ್ಲು, ಇಲ್ಲಿ ಯಜಮಾನ್ರು ತಿಂತಾ ಇದ್ದಾರೆ ಫ್ರೆಂಡ್ಸ. ಬಜ್ಜಿ ಚಹಾ ಈಗ ತಿಂದಮೇಲೆ ಮತ್ತೆ ಸಿಗ್ತದೆ.